ಸ್ನೇಹಿತರೆ, ಕಳೆದ ಒಂದು ವಾರದಿಂದ ಕರ್ನಾಟಕ ರಾಜ್ಯದಲ್ಲಿ ವೀರಶೈವ ಧರ್ಮ ಮತ್ತು ಲಿಂಗಾಯತ ಧರ್ಮ ಅವೆರಡೂ ಬೇರೆ ಅಥವಾ ಅವೆರಡೂ ಒಂದೇ ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳು ನಡೀತಾ ಇವೆ. ಆದರೆ ಇದಕ್ಕೆ ಪೂರಕವಾಗಿ ಸಂಬಂಧಪಟ್ಟಂತೆ ಬಿಸಿ ಸುದ್ದಿ ಕೆಲವೊಂದು ವಿಚಾರಗಳನ್ನು ಜನರಿಗೆ ಪ್ರಸ್ತುತಪಡಿಸೋದಕ್ಕೋಸ್ಕರ ಪಂಚಪೀಠಗಳಲ್ಲಿ ಒಂದಾದ ಉಜ್ಜಿನಿ ಪೀಠದ ಸ್ವಾಮೀಜಿಗಳವರು ಈ ವೀರಶೈವ ಮತ್ತು ಲಿಂಗಾಯತ ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಹೇಳಿದರೆಂದರೆ,
ವೀರಶೈವ ಲಿಂಗಾಯತ ಒಂದೇ ನಾಣ್ಯದ ಎರಡು ಮುಖ. ವೀರಶೈವ ಪದ ಶಾಸ್ತ್ರೀಯ ಪರಿಭಾಷೆ, ಲಿಂಗಾಯತ ಅನ್ನುವಂಥದ್ದು ರೂಢಿವಾಚಕ. ಎರಡು ಯಾವುದೇ ಕಾರಣಕ್ಕೂ ಕೂಡ ಬೇರೆ ಬೇರೆ ಅಲ್ಲ. ಇತ್ತೀಚೆಗೆ ವಾದ ಮಾಡುವಂಥ ಕೆಲವರ ಹುನ್ನಾರ ಸಮಾಜ ವಿರೋಧಿ ಕೃತ್ಯ. ಸಮಾಜ, ಸಮಾಜ ಬಾಂಧವರು, ಧರ್ಮೀಯರು ಇಂಥ ಯಾವುದೇ ಭೇದ ನಡೆಗಳಿಗೆ, ಯಾವುದೇ ಭಿನ್ನ ನಡೆಗಳಿಗೆ ಮನಸ್ಸನ್ನು ಕೊಡದೆ, ಯಾವುದೇ ವ್ಯಕ್ತಿಗಳ ಆ ಥರದ ಮಾತುಗಳ ಪ್ರಲೋಭನೆಗಳಿಗೆ ಒಳಗಾಗದೆ, ಇದು ಸಮಷ್ಟಿ ಪ್ರಜ್ಞೆ ಇರುವಂತಹ ವೀರಶೈವ ಲಿಂಗಾಯತ ಧರ್ಮ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ತಿಳ್ಕೋಬೇಕು. ಯಾವುದೇ ಕಾರಣಕ್ಕೂ ಕೂಡ ವೀರಶೈವ ಬೇರೆ, ಲಿಂಗಾಯತ ಬೇರೆ ಅನ್ನುವಂಥದ್ದು ಇಲ್ಲ. ವೀರಶೈವ ಲಿಂಗಾಯತ ಅನ್ನುವಂಥದ್ದು ಒಂದೇ ಅನ್ನುವಂಥದ್ದನ್ನು ಎಲ್ಲರೂ ಕೂಡ ಅರಿತುಕೊಳ್ಳಬೇಕಾದಂತಹ, ಅದರಂತೆ ಹೋರಾಟ ಮಾಡಬೇಕಾದಂತಹ ಅನಿವಾರ್ಯತೆ ಇದೆ. ಕೊಡುವುದಾದರೆ ಸರ್ಕಾರ ವೀರಶೈವ ಲಿಂಗಾಯತ ಧರ್ಮ ಅನ್ನುವಂಥ ಸ್ವತಂತ್ರ ಮಾನ್ಯತೆಯನ್ನು ದೊರಕಿಸಿಕೊಡುವುದಕ್ಕೆ ಪ್ರಯತ್ನ ಮಾಡಲಿ. ಇಲ್ಲದೆ ಹೋದಲ್ಲಿ ಅದರ ಅವಶ್ಯಕತೆ, ಅದರ ಸಹವಾಸಕ್ಕೂ ಕೂಡ ಹೋಗದೇ ಇರುವುದು ಒಳಿತು. ಯಾಕೆ ಅಂತ ಕೇಳಿದರೆ, ವೀರಶೈವ ಲಿಂಗಾಯತ ಮತೀಯರು ಬಹಳಷ್ಟು ಸಹಿಷ್ಣುಗಳು, ಸಮಾಧಾನಿಗಳು, ತಾಳ್ಮೆ ಸಮಾಧಾನ ಇರುವಂಥ ವ್ಯಕ್ತಿತ್ವದವರು. ಆದರೆ ಅವರ ಧರ್ಮದ ವಿಚಾರಕ್ಕೆ ಬಂದರೆ, ಆಚರಣೆಗಳ ವಿಚಾರಕ್ಕೆ ಬಂದರೆ, ಯಾವುದಾದರೂ ಅವರ ಭಾವನೆಗಳನ್ನು ಕೆದಕುವಂಥ ವಿಚಾರಕ್ಕೆ ಬಂದರೆ ಅದನ್ನು ಯಾವುದೇ ಕಾರಣಕ್ಕೂ ಕೂಡ ಸಹಿಸಿಕೊಳ್ಳೋದಿಲ್ಲ ಅನ್ನುವಂಥ ಮಾತು. ಯಾಕೆ ಅಂತ ಕೇಳಿದರೆ, ಪಂಚಪೀಠಗಳಿರ್ಬೋದು, ವಿರಕ್ತ ಮಠಗಳಿರ್ಬೋದು, ಇವೆಲ್ಲವುಗಳು ಕೂಡ ವೀರಶೈವ ಲಿಂಗಾಯತ ಧರ್ಮದ ಅತ್ಯಂತ ಪ್ರಬುದ್ಧವಾದ ಸನಾತನ ಇತಿಹಾಸ ಪರಂಪರೆಯ ಮೇಲೆ ನಿಂತುಕೊಂಡಿದ್ದಾವೆ. ಹಾಗಾಗಿ ಸಾವಿರ ಸಾವಿರ ಸಂಖ್ಯೆಯ ಮಠಗಳು, ಆ ಮಠಗಳ ಅಡಿಯಲ್ಲಿ ಬರುವಂಥ ಲಕ್ಷಾಂತರ ಸಂಖ್ಯೆಯ ಭಕ್ತರು ಎಚ್ಚೆತ್ತುಕೊಂಡು ಈ ವಿಷಯದ ಬಗ್ಗೆ ದೃಢ ನಿರ್ಧಾರವನ್ನ ತಳೆದು ಆ ನಿಲುವಿನನ್ನ ಆ ಮತನಾಯಕರಿಗೆ ಸರಿಯಾದ ರೀತಿಯಲ್ಲಿ ತಕ್ಕ ಪಾಠ ಕಲಿಸುವುದರ ಮುಖಾಂತರವಾಗಿ ತಮ್ಮ ಧರ್ಮದ ಸಮಷ್ಟಿ ಪ್ರಜ್ಞೆಯನ್ನು ಉಳಿಸಿ ಬೆಳೆಸುವಂತಹ ನಿಟ್ಟಿನೊಳಗ ಏನಾದರೂ ದೃಢ ನಿರ್ಧಾರ ತೆಗೆದುಕೊಳ್ಳದಿದ್ದರೆ ಅದು ನಿಜಕ್ಕೂ ಕೂಡ ದುರಂತ ಆಗ್ತದ. ಆ ನಿಟ್ಟಿನೊಳಗ ಇಂತಹ ಸಮಾಜ ವಿರೋಧಿ, ಧರ್ಮ ವಿರೋಧಿ ಕೆಲಸ ಮಾಡುವಂತಹ ವ್ಯಕ್ತಿಗಳನ್ನ ಸರಿಯಾದ ಪಾಠವನ್ನು ಕಲಿಸುವ ವಿಚಾರದಲ್ಲಿ ಎಲ್ಲರೂ ಕೂಡ ಮುನ್ನಡೆಯಬೇಕಾದಂಥ ಅನಿವಾರ್ಯತೆ ಇದೆ.